ಹಾಯ್, ಹೇಗಿದ್ದೀರಾ ಎಲ್ಲರೂ? ಎಲ್ರಿಗೂ ನಮಸ್ಕಾರ. ಕಡಲೆಕಾಳು ಉಸುಳಿ ಮಾಡಿದ್ದೆ ನಾನು. ಏನಂದರೆ ನಾನು ಕಾಯಿನ ತುರಿದು ಎಲ್ಲ ಹಾಕಲ್ಲ, ಮಿಕ್ಸಿಲಿ ಪೌಡ್ರ್ ಥರ ಮಾಡಿಕೊಂಡು ಮಾಡೋದು. ಬನ್ನಿ ಇವಾಗ ಅದನ್ನು ಹೇಗೆ ಮಾಡಿದ್ದೆ ಅಂತ ತೋರಿಸ್ತೀನಿ. ನಾನು ಆಲ್ಮೋಸ್ಟ್ 1 kg ಅಷ್ಟು ತೊಗೊಂಡಿದ್ದು ಕಡಲೆಕಾಳು, ಮತ್ತು 1 ಕಪ್ಪು ಕಾಯಿ ತೊಗೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿ, ಅದಕ್ಕೆ ಸ್ವಲ್ಪ ಕರಿಬೇವನ್ನ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ಚೆನ್ನಾಗಿರುತ್ತೆ ಅಂತ. ಮತ್ತು ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ. ನೀವು ಕರಿಬೇವನ್ನ ಎಷ್ಟು ಬೇಕೋ ನೋಡಿ ತೊಗೊಳ್ಳಿ, ಯಾಕೆಂದರೆ ಕರಿಬೇವು ಹಾಕಿದ್ರೂ ತುಂಬ ಟೇಸ್ಟ್ ಇರುತ್ತೆ. ಮತ್ತು ಒಂದು 10 ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಖಾರ ಸ್ವಲ್ಪ ಇರಬೇಕು ಅನ್ನೋದಕ್ಕೋಸ್ಕರ. ಒಗ್ಗರಣೆಗೆ ಆಯಿಲು 4ರಿಂದ 5 ಟೇಬಲ್ ಸ್ಪೂನು, ಕೊತ್ತಂಬರಿ ಸೊಪ್ಪು. ನಾನಿವಾಗ ಒಂದು ಪಾತ್ರೆ ಇಟ್ಟು ಒಗ್ಗರಣೆ ಮಾಡ್ಕೋತೀನಿ. ಈರುಳ್ಳಿ ಏನೂ ಹಾಕ್ತಾಯಿಲ್ಲ ಒಗ್ಗರಣೆಗೆ. ಸಾಸಿವೆ ಮತ್ತು ಅರಿಶಿನ ಪುಡಿ, ಉಪ್ಪಿನ ಪುಡಿ ಅಷ್ಟೇ ಹಾಕಿರೋದು. ಉಪ್ಪನ್ನ ನೋಡಿ ಹಾಕೋತೀನಿ, ಏಕೆಂದರೆ ಕಡಲೆಕಾಳು ಬೇಯಬೇಕಾದ್ರೂ ಹಾಕಿರ್ತೀನಲ್ಲ, ಅದಕ್ಕೋಸ್ಕರ. ಇದು ನೋಡಿ ನಾನು ರುಬ್ಕೊಂಡಿರೋದು. ರುಬ್ಬಬೇಕಾದ್ರೆ ನೀರೇನು ಹಾಕ್ಕೊಳ್ಳಲ್ಲ, ಹಾಗೆ ರುಬ್ಬೋದಷ್ಟೇ. ಅದನ್ನೊಂದು 2ರಿಂದ 3 ನಿಮಿಷ ಎಣ್ಣೆಯಲ್ಲಿ ಚೆನ್ನಾಗಿ ಮಸಾಲೆನೂ ಹುರ್ಕೋತೀನಿ. ಎಣ್ಣೆಲಿ ಹುರಿದ್ರೆ ಚೆನ್ನಾಗಿರುತ್ತೆ. ಮತ್ತು ಎಲ್ಲರೂ ಕಾಮನಾಗಿ ಮಾಡ್ತೀವಿ, ಬಟ್ ನಾವೇನು ಮಾಡ್ತೀವಿ, ಬರೀ ಕರಿಬೇವು, ಸಾಸಿವೆ ಮತ್ತು ಅರಿಶಿನ ಪೌಡ್ರ್ ಹಾಕ್ಬಿಟ್ಟು ಕಡಲೆಕಾಳು ಹಾಕಿ ನಾವು ಒಗ್ಗರಣೆ ಮಾಡ್ತೀವಿ, ಮೇಲೆ ಕಾಯಿ ತುರಿ ಹಾಕ್ತೀವಿ. ಬಟ್ ನಾನು ಈ ರೀತಿ ಮಾಡಿದ್ದೀನಿ, ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ದಯವಿಟ್ಟು ನೀವು ಟ್ರೈ ಮಾಡಿ. ಸಿಂಪಲ್ ರೆಸಿಪಿ ಆದ್ರೂ ನಾನು ಯಾವ ಥರ ಮಾಡಿದ್ದೀನಿ ಅಂತ ತೋರ್ಸೋಕೆ ನನಗೊಂದು ಖುಷಿ ಅಷ್ಟೇ ಇದು. ಯೂಟ್ಯೂಬ್ ಚಾನಲ್ ಶುರು ಮಾಡ್ತೀವಿ, ಅದರಲ್ಲೂ ಅಡುಗೆದು ಶುರು ಮಾಡ್ತೀವಿ ಅಂದರೆ ನಮ್ಮ ಮನೆಗಳಲ್ಲಿ ನಾವು ಏನು ಮಾಡ್ತೀವಿ ಅದನ್ನು ನಮ್ಮ ಫಾಲೋವರ್ಸು, ನಮ್ಮ ಸಬ್ಸ್ಕ್ರೈಬರ್ಸು ಮತ್ತು ಯಾರು ನಮ್ಮ ವೀಡಿಯೋ ವಾಚ್ ಮಾಡ್ತಾರೆ ಅವರಿಗೆ ತೋರಿಸ್ಬೇಕು. ಅದೇನೋ ಖುಷಿ ನಮಗೆ. ಅದಕ್ಕೆ ಸಣ್ಣ ಪುಟ್ಟದ ರೆಸಿಪಿ ಆದ್ರೂ ಏನೋ ಒಂದು ಖುಷಿ ಅದರಲ್ಲಿ. ಅದಕ್ಕೋಸ್ಕರ ನಾನು ಇದನ್ನು ಹಾಕಿದ್ದೀನಿ. ದಯವಿಟ್ಟು ಯಾರೂ ತಪ್ಪಾಗಿ ತಿಳ್ಕೊಬೇಡಿ, ಈಸಿ ರೆಸಿಪಿ ಏನಪ್ಪ ಹಾಕ್ಬಿಟ್ಟಿದ್ದಾರೆ ಅಂತ. ನೀವು ಈ ರೀತಿ ಒಂದ್ಸರಿ ಟ್ರೈ ಮಾಡಿ. ಯಾರ್ಯಾರು ಸಪೋರ್ಟ್ ಮಾಡ್ತಿದ್ದೀರಾ ಎಲ್ರಿಗೂ ಧನ್ಯವಾದಗಳು. Thank you for watching.